ಜಿಲ್ಲಾ ಸವಿತಾ ಸಮಾಜ ಚಿಕ್ಕಮಗಳೂರು, ತಾಲೂಕು ಸವಿತಾ ಸಮಾಜ ಚಿಕ್ಕಮಗಳೂರು ಹಾಗೂ ಆರ್ಯ ನಯನಜ ಸವಿತಾ ಸಮಾಜ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಬಂಡವಾಳ ಶಾಹಿಗಳ ವಿರುದ್ಧ ಸವಿತಾ ಜಾಗೃತಿ ನಡೆ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಒಂದು ಸವಿತಾ ಬಂದು ಸವಿತಾ ಬಂದು ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಬಂಡವಾಳಶಾಹಿಗಳಿಗೆ, ಬಂಡವಾಳಶಾಹಿ ನೀತಿಗೆ, ಬಂಡವಾಳಶಾಹಿ ನೀತಿಗೆ ಸವಿತಾ ಬಂದು, ಸವಿತಾ ಬಂದು, ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಬಂಡವಾಳಶಾಹಿ
ತಾಲೂಕು ಕಚೇರಿಯಿಂದ ಆರಂಭಗೊಂಡ ಪ್ರತಿಭಟನೆಯಲ್ಲಿ ಸವಿತಾ ಸಮಾಜದ ನೂರಾರು ಬಂಧುಗಳು ಅಂಗಡಿ ಬಾಗಿಲು ಮುಚ್ಚಿ ಬಂಡವಾಳ ಶಾಹಿಗಳ ವಿರುದ್ಧ ಘೋಷಣೆ ಕೂಗುತ್ತಾ ಎಂಜಿ ರಸ್ತೆ ಮೂಲಕ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದರು.
ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಬಂಡವಾಳಶಾಹಿಗಳಿಗೆ, ಬಂಡವಾಳಶಾಹಿಗಳಿಗೆ, ಬಂಡವಾಳಶಾಹಿ ನೀತಿಗೆ ಸವಿತಾ ಬಂದು, ಸವಿತಾ ಬಂದು.
ಪ್ರತಿಭಟನಾ ನಿರತರನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಸವಿತಾ ಸಮಾಜ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದ ವಿಶ್ವನಾಥ್ ಸಂಕಲ್ಪ ಅವರು ಮಾತನಾಡಿ, ಸವಿತಾ ಸಮಾಜದ ಯುವಕರು ಎಚ್ಚೆತ್ತುಕೊಂಡಿರುವುದರಿಂದ ಇಂದು ಸಮಾಜವು ಬೀದಿಗಿಳಿದಿದೆ. ದಶಕಗಳ ಹಿಂದೆಯೇ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಹೋರಾಟವನ್ನ ಮಾಡಬೇಕಾಗಿತ್ತು. ನಾಯಿ ಕೊಡೆಗಳಂತೆ ತಲೆ ಎತ್ತುತ್ತಿರುವ ಉತ್ತರ ಭಾರತದ ಸಾಂಪ್ರದಾಯಿಕ ವೃತ್ತಿ ಅಲ್ಲದ ವ್ಯಕ್ತಿಗಳು ಕೂಡ ಇಂದು ಬಂಡವಾಳ ಹೂಡುತ್ತಿದ್ದಾರೆ ಎಂದರು.
ಚಿಕ್ಕಮಗಳೂರು ಜಿಲ್ಲಾದ್ಯಂತ ನಾ ಉತ್ತರ ಭಾರತದಿಂದ ಬಂದು ಬಂದಿರುವಂತಹ ಸಾಂಪ್ರದಾಯಿಕ ವೃತ್ತಿ ಅಲ್ಲದೆ ಇರುವಂಥವರು ಇವತ್ತು ಬಂಡವಾಳವನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾವ ರೀತಿ ಬಂಡವಾಳ ಮಾಡ್ಕೊಳ್ತಾ ಇದ್ದಾರೆ ಅಂತ ಅಂದ್ರೆ, ಇಲ್ಲಿರುವಂತಹ ಸಾಂಪ್ರದಾಯಿಕವಾಗಿ ಕೆಲಸ ಮಾಡ್ತಂತ ಇದೇ ಕೆಲಸವನ್ನ ತಮ್ಮ ದುಡಿಮೆಯನ್ನಾಗಿ, ತಮ್ಮ ಬದುಕನ್ನಾಗಿ ಕಟ್ಕೊಂಡು ಸಾವಿರಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಿರುವಂತ ಈ ಸವಿತಾ ಸಮಾಜದ ಬಂಧುಗಳು ಅಂದಿನ ಕಾಲದಲ್ಲಿ ಸವಿತಾ ಸಮಾಜಕ್ಕೆ ಶೋಷಣೆ ಆಗಿದೆ, ಅವಮಾನ ಆಗಿದೆ ಅಂತ ಅವಮಾನಗಳನ್ನ, ಅಂತ ಶೋಷಣೆಗಳನ್ನ ಮೆಟ್ಟಿ ನಿಂತು ಇವತ್ತು ನಾವೆಲ್ಲರೂ ಕೂಡ ಈ ಸಮಾಜದಲ್ಲಿ, ಸಮ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದ್ರೆ ಈ ಸಮ ಸಮಾಜದಲ್ಲಿ ಇವತ್ತು ಸ್ಪರ್ಧೆ ಸ್ಪರ್ಧೆ ಏರ್ಪಟ್ಟಿದೆ. ಉತ್ತರ ಭಾರತದಿಂದ ಬಂದಿರುವಂತಹ ಅಸಾಂಪ್ರದಾಯಿಕವಾಗಿರುವಂತಹ ಈ ವೃತ್ತಿ ಬಾಂಧವರು ಇಲ್ಲಿ ಏಕಾಏಕಿ ಎಲ್ಲೇ ಎಲ್ಲೇನ್ ಎಲ್ಲಿ ಬೇಕಂದ್ರೆ ಅಲ್ಲಿ ಇಲ್ಲಿ ಆದಂತ ಒಂದು ಚೌಕಟ್ಟನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಇಲ್ಲದೇ ಆದಂತ ಒಂದು ಸವಿ ಸಮಾಜದ ಸಂಘಟನೆ ಇದೆ. ಆ ಸಂಘಟನೆಯವರು ಇಲ್ಲಿರುವಂತಹ ಸಮಾಜದ ಬಂಧುಗಳಿಗೆ ವೃತ್ತಿಯಲ್ಲಿ ಯಾವುದೇ ರೀತಿಯಾದಂತಹ ವೈಷ ವೈಷಮ್ಯ ಉಂಟು ಆಗ್ಬಾರ್ದು, ಏನು ಮೇಲು ಕೀಳು ಆಗ್ಬಾರ್ದು ಅಂತೇಳಿ ಇಲ್ಲೇ ಆದಂತ ಒಂದು ದರಪಟ್ಟಿಯನ್ನು ನಿಗದಿ ಮಾಡಿ ಇಲ್ಲಿ ಇರೋರಿಗೆಲ್ಲರೂ ಕೂಡ ದರಪಟ್ಟಿಯನ್ನ ಬಿಡುಗಡೆ ಮಾಡಿದ್ರು ಕೂಡ ಇಲ್ಲಿ ಬಂದಂತ ಹೊರಗಡೆಯಿಂದ ಬಂದಂತ ಅಸಾಂಪ್ರದಾಯಿಕವಾಗಿರುವಂತಹ ವೃತ್ತಿ ಬಾಂಧವರು ತಮ್ಮ ಮನಸೋ ಇಚ್ಛೆ ದರಪಟ್ಟಿಯನ್ನ ನಿಗದಿ ಮಾಡಿಕೊಂಡು ಇದನ್ನ ಇನ್ಸ್ಟಾಗ್ರಾಮ್ನಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ದೊಡ್ಡ ದೊಡ್ಡದಾಗಿ ಬಿಂಬಿಸ್ತಾ ಇದ್ದಾರೆ. ಇದೇನಾಗ್ತದೆ ಅಂತ ಅಂದ್ರೆ, ಬಂಡವಾಳ ಇರೋರು ದೊಡ್ಡ ದೊಡ್ಡದಾಗಿ ಕಣ್ಣಿಗೆ ಕಣ್ಣು ಕಣ್ಣು ಕುಕ್ಕುವಂತೆ ದೊಡ್ಡ ದೊಡ್ಡ ಅಂಗಡಿಗಳನ್ನು ಮಾಡಬಹುದು. ಆದ್ರೆ ಇದೇ ವೃತ್ತಿಯನ್ನು ನಂಬಿಕೊಂಡು ಅವ ಅದು ಅಂದಿನ ದುಡಿಮೆಯಿಂದ ಅಂದಿನ ಜೀವನವನ್ನು ಮಾಡ್ಕೊಳ್ಬೇಕಾದಂತ ನಮ್ಮ ಸಂಬ ನಮ್ಮ ಸವಿತಾ ಸಮಾಜದ ಬಂಧುಗಳು ಕಣ್ಣು ಕೋರೈಸುವ ಅಂಗಡಿಗಳನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂತ ಸಂದರ್ಭಗಳಲ್ಲಿ ಇವರು ಏಕಾಏಕಿ ಈ ರೀತಿ ಬಂದು ಎಲ್ಲೆಂದ್ರೆ ಬೇಕಲ್ಲಿ ಅಂಗಡಿಗಳನ್ನ ಮಾಡ್ತಾ ಗಲ್ಲಿಗಲ್ಲಲ್ಲಿ ಗಲ್ಲಿ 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 ಗಲ್ಲ ಗಲ್ಲಿಗಳಲ್ಲಿ ಇವರ ಅಂಗಡಿಗಳು ತೆರೀತಾ ಇದ್ದಾರೆ. ಇವತ್ತು ಎರಡು ಅಂಗಡಿ ಇದ್ದಿದ್ದು ಇವತ್ತು ನಲವತ್ತಕ್ಕೂ ಹೆಚ್ಚು ಅಂಗಡಿಗಳಾಗಿದ್ದಾವೆ. ಬರೀ ನಾವು ದರಪಟ್ಟಿ ನಿಗದಿ ಮಾಡೋದಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಇದನ್ನು ಕೂಡ ನಮ್ಮ ಸಮಾಜದ ಬಂಧುಗಳೇ ಯೋಚನೆ ಮಾಡಬೇಕಾಗಿದೆ. ಯಾಕೆ ಅಂದ್ರೆ ಬರೀ ದರಪಟ್ಟಿ ಮಾಡ್ತೀವಿ, ಅಲ್ಲಿ ಕೊನೆ ಆಗ್ಬಾರ್ದು, ಇವರನ್ನ ನಿಯಂತ್ರಣ ಕೂಡ ಆಗ್ಬೇಕು.
ನಮ್ಮ ನಿಮ್ಮೆಲ್ಲರ ಆ, ಏನು ದರಪಟ್ಟಿ ನಮ್ಮ ಸಂಸ್ಥೆಯು ನಿಗದಿಪಡಿಸಿದೆ, ಅದ ಆ ದರಪಟ್ಟಿಯ ದುರ್ಬಳಕೆ, ಆ ದರಪಟ್ಟಿನ ಯಾವ ಥರ ದುರ್ಬಳಕೆ ಮಾಡ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನ ತುಂಬಾ ದುರ್ಬಳಕೆ ಮಾಡಿಕೊಂಡು ನಮ್ಮ ವಿರುದ್ಧ ಒಂದು ವ್ಯವಸ್ಥಿತ ಪಿತೂರಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸಮಾಜ ಬಂಧುಗಳೆಲ್ಲರೂ ಆ, ಒಟ್ಟಾಗಿ ಒಂದಾಗಿ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ತಿಳಿಪಡಿಸ್ತಾರೆ.
ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಬೇಕಾಗಿತ್ತು. ಆದರೂ ಕಾರಣಾಂತರಗಳಿಂದ ಎಲ್ಲ ತಾಲೂಕುಗಳಲ್ಲಿ ಬರಬೇಕಾಗಿತ್ತು, ಸ್ವಲ್ಪ ಲೇಟ್ ಆಗಿದೆ, ಬರ್ತಾರೆ. ಆದರೆ ಇದನ್ನ ಈ ಒಂದು ಇದನ್ನ ಡಿ ಸಿಗೆ ಮನವಿ ಕೊಡ್ತಾ ಇದ್ದೀವಿ, ಎಸ್ ಪಿ ಮನವಿ ಕೊಡ್ತಾ ಇದ್ದೀವಿ. ಇದನ್ನ ತಾವು ದಯವಿಟ್ಟು ಪರಿಗಣಿಸಿ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ನಮ್ಮ ಸಮಾಜಕ್ಕೆ ಸ್ವಲ್ಪ ಯಾವರು ಈಗ ನಮಗೆಲ್ಲ ವಿರುದ್ಧವಾಗಿ ಮಾಡ್ತಾ ಇರ್ತಾ ಇದ್ದಾರೆ, ಅವರ ವಿರುದ್ಧವಾಗಿ ನೀವು ಮಾಡಿದ್ರೆ ನಮಗೆ ರಕ್ಷಣೆ ಕೊಡಬೇಕು, ಸಹಾಯ ಮಾಡಬೇಕು. ನಮ್ಮ ಜನನ ಒಂದು ರೀತಿಯಲ್ಲಿ ಒಗ್ಗೂಡಿಸೋದಕ್ಕೆ ಒಂದು ಸಹಾಯ ಮಾಡಿ ನಮಗೊಂದು ನೆರವು ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಚಿಕ್ಕಮಗಳೂರು ಜಿಲ್ಲಾ ಅಧ್ಯಕ್ಷನಾಗಿ ಕೇಳ್ಕೊಂತ ಇದ್ದೀನಿ.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಜೆ ಸತ್ಯನಾರಾಯಣ, ಆರ್ಯ ನಯನಜ ಸವಿತಾ ಸಮಾಜದ ಅಧ್ಯಕ್ಷರಾದ ಯೋಗೇಶ್, ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷರಾದ ಮಹಾಲಿಂಗಪ್ಪ, ಗೌರವಾಧ್ಯಕ್ಷರಾದ ಸತೀಶ್ ಆಲೂರು, ಕಡೂರು ತಾಲೂಕು ಅಧ್ಯಕ್ಷ ವೆಂಕಟೇಶ್, ಶೇಷಾದ್ರಿ ವೆಂಕಟೇಶ್, ಉಪಾಧ್ಯಕ್ಷರಾದ ಮಾದೇವ್, ಶ್ರೀಧರ್, ಖಜಾಂಚಿ ಚಂದ್ರಶೇಖರ್, ವಿಜಯ್ ಕುಮಾರ್, ಬಸವರಾಜ್ ಗೋಗಿ, ಧನರಾಜ್, ಚೇತನ್, ಮಂಜುನಾಥ್ ಉಪಸ್ಥಿತರಿದ್ದರು.